ವೀಕ್ಷಕರೇ ನಮಸ್ಕಾರ, NKS TV4ಗೆ ಸ್ವಾಗತ. ನಾನು ಸಂಗೀತ. ಇವತ್ತು ನಮ್ಮ ಸ್ಪೆಷಲ್ ರಿಪೋರ್ಟ್ ಅಲ್ಲಿ ನಾನು ತಂದಿದ್ದೇನೆ ಗ್ರಾಮ ಪಂಚಾಯಿತಿಗಳಲ್ಲಿ ನಡೆಯುವಂತಹ ಅವ್ಯವಹಾರ ಮತ್ತು ಅಕ್ರಮಗಳ ಬಗ್ಗೆ. ಎಸ್, ರಾಜ್ಯ ಸರ್ಕಾರಗಳು ಬಡ ಕುಟುಂಬಗಳಿಗೆ ಏನೆಲ್ಲ ಯೋಜನೆಗಳನ್ನ ಮಾಡಬೇಕು ಅನ್ನೋದ್ರಲ್ಲಿ ಈ ನರೇಗಾ ಯೋಜನೆ ಕೂಡ ಒಂದು. ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಈಗಾಗಲೇ ಸುಮಾರು ವರ್ಷಗಳಿಂದ ಎಲ್ಲ ಹಳ್ಳಿಗಳಲ್ಲಿರುವಂತಹ ರೈತರಿಗೂ ಸಹ ಗೊತ್ತಿರುವಂತದ್ದು. ಸರ್ಕಾರ ಒಂದು ಬಡ ಕುಟುಂಬಕ್ಕೆ, ಗ್ರಾಮೀಣ ಪ್ರದೇಶದಲ್ಲಿ ವಾಸವನ್ನ ಮಾಡ್ತಕ್ಕಂತ ಒಂದು ಬಡ ಕುಟುಂಬಕ್ಕೆ ಒಂದು ವರ್ಷಕ್ಕೆ ಕನಿಷ್ಠ 100 ದಿನಗಳ ಕೆಲಸವನ್ನ ನೀಡೋದಕ್ಕೆ ಈ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. 100 ದಿನಗಳ ಗಂಡು ಮತ್ತು ಹೆಣ್ಣಿಗೆ ಸಮಾನ ಕೂಲಿಯನ್ನ ಕೊಟ್ಟು ಅಲ್ಲಿ ಪ್ರಥಮ ಚಿಕಿತ್ಸೆ, ನೆರಳಿನ ವ್ಯವಸ್ಥೆಯನ್ನು ಒದಗಿಸಿ ಅಲ್ಲಿರುವಂತಹ ಜನಗಳಿಗೆ ಒಂದು ಕುಟುಂಬಕ್ಕೆ ಆಧಾರವಾಗ್ಲಿ ಅನ್ನೋ ಕಾರಣಕ್ಕೆ ಈ ನರೇಗಾ ಉದ್ಯೋಗ ಖಾತ್ರಿ ಯೋಜನೆ ಅಂತಂದು ಜಾರಿಗೆ ಬಂದಿತ್ತು. ಈಗ ಪ್ರತಿ ಪಂಚಾಯಿತಿಯಲ್ಲಿ ಆ ಯೋಜನೆಗಳನ್ನ ಅನುಷ್ಠಾನಗೊಳಿಸಲಾಗ್ತದೆ. ಉದಾಹರಣೆಗೆ ನಾವು ನೋಡೋದಾದ್ರೆ ಒಂದು ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಒಂದು ಕೃಷಿ ಹೊಂಡವನ್ನ ನಿರ್ಮಾಣ ಮಾಡಬೇಕಾಗಿತ್ತು ಅಂದ್ರೆ ಅದಕ್ಕೆ ಉದ್ಯೋಗ ಖಾತ್ರಿ ಯೋಜನೆಯ ಕೆಲಸಗಾರರನ್ನ ಬಳಸ್ಕೊಳ್ಳುವಂಥದ್ದು. ಇಂಗು ಗುಂಡಿಗಳನ್ನ ನಿರ್ಮಾಣ ಮಾಡ್ಬೇಕಾಗಿತ್ತು ಅಂದ್ರೆ ಅದಕ್ಕೂ ಕೂಡ ಉದ್ಯೋಗ ಖಾತ್ರಿ ಯೋಜನೆಯ ಕೆಲಸಗಾರನ ಬಳಸ್ಕೊಳ್ಳುವಂಥದ್ದು, ಕೆರೆಗಳಲ್ಲಿ ಹೂಳೆತ್ತುವಂಥದ್ದು. ಹೀಗೆ ಆ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಅಭಿವೃದ್ಧಿ ಕಾರ್ಯಗಳು ಏನು ಮಾನವ ಕೌಶಲ್ಯ ರಹಿತ ಮಾನವ ಸಾಮರ್ಥ್ಯವನ್ನ ಬಳಸ್ಕೊಂಡು ಮಾಡುವಂತ ಕೆಲಸಗಳು ಯಾವೆಲ್ಲ ಬರ್ತವೆ ಆ ಎಲ್ಲ ವಿಭಾಗಗಳನ್ನ ಈ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಪಂಚಾಯತಿಯಿಂದ ಅನುಷ್ಠಾನಗಳು ಸಿಗುತ್ತೆ. ಆದ್ರೆ ಈಗ ಪಂಚಾಯತಿಗಳಲ್ಲಿರುವಂತಹ ಅಧ್ಯಕ್ಷರು ಮತ್ತು PDOಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ ಈ ಉದ್ಯೋಗ ಖಾತ್ರಿ ಯೋಜನೆಯನ್ನ ಒಂದು ಬಂಡವಾಳವನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಈ ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಿ ಪಂಚಾಯತಿಗಳಲ್ಲಿ ಅಕ್ರಮ ಮತ್ತು ಭ್ರಷ್ಟಾಚಾರಗಳು ನಡೆಯುವಂತದ್ದು ಸರ್ವೇ ಸಾಮಾನ್ಯ ಅನ್ನೋ ರೀತಿ ಆಗ್ಬಿಟ್ಟಿದೆ. ನಕಲಿ ಬಿಲ್ಗಳನ್ನ ತೆಗೆಯುವಂಥದ್ದು, ಫೋರ್ಜರಿ ಸೈನ್ಗಳನ್ನ ಮಾಡುವಂಥದ್ದು, ಕೃಷಿ ಹೊಂಡ ದಾಖಲೆಗಳಲ್ಲಿ ಮಾತ್ರ ಇರುವಂತದ್ದು ನೇರವಾಗಿ ನೈಜವಾಗಿ ಹೋಗಿ ಆ ಜಾಗದಲ್ಲಿ ನೋಡಿದ್ರೆ ಆರಾಮಾಗಿ ರೈತರು ಆ ಹೊಲದಲ್ಲಿ ಬಿತ್ತನೆಯನ್ನ ಮಾಡಿ ಬೆಳೆಗಳನ್ನ ಬೆಳೆಯುವಂತಹ ಕಾರ್ಯಗಳು ನಡೀತಾ ಇದೆ. ಇಷ್ಟೆಲ್ಲ ನಡೆದಿರುವಂತದ್ದು ಕೇವಲ ಒಂದೇ ಪಂಚಾಯಿತಿಗಳಲ್ಲಿ ಅಲ್ಲ, ಸುಮಾರು ಪಂಚಾಯಿತಿಗಳಲ್ಲಿ ಇದೇ ರೀತಿಯ ಹಗರಣಗಳಿವೆ. ಆದ್ರೆ ಇವತ್ತು ನಾವು ಪರ್ಟಿಕ್ಯುಲರ್ ಆಗಿ ಒಂದು ಪಂಚಾಯಿತಿಯನ್ನ ಡಾಕ್ಯುಮೆಂಟರಿ ಸಮೇತ ತಗೊಂಡು ಬಂದಿದ್ದೇವೆ ಜನರಿಗೆ ನೈಜವಾಗಿ ತೋರಿಸ್ಲಿಕ್ಕೆ. ಎಸ್, ಈಗ ನಾನು ಹೇಳ್ತಾ ಇರುವಂತದ್ದು ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಹನುಮನಾಳ ಎಂಬಂತಹ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವಂತಹ ಹಗರಣದ ಬಗ್ಗೆ. ಎಸ್, ಅಧ್ಯಕ್ಷರು ಅನಕ್ಷರಸ್ಥರು. ಅಧ್ಯಕ್ಷರ ಸಹಿ ಯಾವ ರೀತಿಯಾಗಿದೆ ಕೆಲವೊಂದು ಡಾಕ್ಯುಮೆಂಟ್ಸ್ಗಳಲ್ಲಿ, ಹಾಗೆ ಇನ್ನೊಂದಷ್ಟು ಬಿಲ್ಗಳನ್ನ ತೆಗೆಯುವ ಸಂದರ್ಭದಲ್ಲಿರುವಂತಹ ಸಿಗ್ನೇಚರ್ ಅಧ್ಯಕ್ಷರದ್ದು ಯಾವ ರೀತಿಯಾಗಿದೆ ಅಂತ ಕೂಲಂಕುಷವಾಗಿ ನೋಡ್ತಾ ಹೋದ್ರೆ ಅದು ಫೋರ್ಜರಿ ಅಂತಕ್ಕಂಥ ಅನುಮಾನ ಯಥಾವತ್ತಾಗಿ ಬರುವಂತದ್ದು. ಇನ್ನ ಕೃಷಿ ಹೊಂಡಗಳು 2022, 23, 2021, 22 ಹೀಗೆ ಪ್ರತಿ ವರ್ಷವೂ ಅನುಷ್ಠಾನಗೊಂಡಂತಹ ಜಾರಿಗೊಂಡಂತಹ ಕೃಷಿ ಹೊಂಡಗಳು ಕೇವಲ ದಾಖಲಾತಿಗಳಲ್ಲಿ ಮಾತ್ರ ಇರುವಂತದ್ದು. ಈ ಕೃಷಿ ಹೊಂಡಗಳನ್ನ ನೈಜವಾಗಿ ಹೋಗಿ ನೋಡಿದಾಗ ಅಲ್ಲಿ ರೈತರು ಅವ್ರ ಹೊಲಗಳನ್ನ ಬಿತ್ತನೆ ಮಾಡಿ ಉಳುಮೆ ಮಾಡಿಕೊಂಡು ಆರಾಮಾಗಿ ಅಲ್ಲಿ ಅವರ ಬೆಳೆಗಳನ್ನ ತೆಕ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಅನುಷ್ಠಾನಗೊಂಡಂತಹ ಕೃಷಿ ಹೊಂಡಗಳು ಎಲ್ಲಿ ಹೋದವು? ಇಂಗುಗುಂಡಿಗಳು ಎಲ್ಲಿ ಹೋದವು? ಇನ್ನ ಇನ್ನೊಂದು ರೀತಿಯ ಹಗರಣವನ್ನ ನಾವು ನೋಡೋದಾದ್ರೆ, ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸವನ್ನ ಒದಗಿಸದಂತಹ ಕುಟುಂಬಗಳನ್ನ ಬಿಟ್ಟು, ಆ ಚೀಟಿ ಯಾರ ಹೆಸರಲ್ಲಿದೆ ಅವರ ಹೆಸರನ್ನ ಬಿಟ್ಟು ಉಳಿದವರ ಕೆಲಸ ಮಾಡುವಂಥದ್ದು, ಯಂತ್ರೋಪಕರಣಗಳನ್ನ ಬಳಸಿ ಕೆಲಸಗಳನ್ನ ಮಾಡಿ ನಂತರ ಉದ್ಯೋಗ ಖಾತ್ರಿ ಯೋಜನೆಯ ಚೀಟಿಯನ್ನ ಹೊಂದಿರುವಂತ ಅಕೌಂಟಿಗೆ ಅಮೌಂಟ್ ಅನ್ನ ಹಾಕಿ ಆರಾಮಾಗಿ ಅವ್ರ ಕಡೆಯಿಂದ ಕಮಿಷನ್ ಲೆಕ್ಕದಲ್ಲಿ ದುಡ್ಡನ್ನ ವಸೂಲಿ ಮಾಡೋ ದಂಧೆಗೆ ಇಳಿದು ಬಿಟ್ಟಿದ್ದಾರೆ ಅಧ್ಯಕ್ಷರು ಮತ್ತು ಪಿಡಿಒಗಳು. ಹಾಗಾದ್ರೆ ಸರ್ಕಾರ ಹಳ್ಳಿಗಳ ಉದ್ಧಾರಕ್ಕಾಗಿ, ಬಡ ಕುಟುಂಬ, ಕೌಶಲ್ಯ ರಹಿತ ಕುಟುಂಬಗಳಿಗಾಗಿ ತಂದಂತಹ ಈ ಉದ್ಯೋಗ ಖಾತ್ರಿ ಯೋಜನೆ ಇಷ್ಟರ ಮಟ್ಟಿಗೆ ಹಗರಣದಲ್ಲಿದೆ. ದಯಮಾಡಿ ಈ ಕಡೆ ಗಮನ ಹರಿಸಿ ಅಂತ ಸುದ್ದಿ ವಾಹಿನಿಗಳು ಎಡಿಗಳಿಗೆ, ಎಒಗಳಿಗೆ ಕಂಪ್ಲೇಂಟ್ ಅನ್ನ ಮಾಡಿದ್ರು ಕೂಡ ಕ್ಯಾರೆ ಅಂತ ಇಲ್ಲ ಆಡಳಿತ ವ್ಯವಸ್ಥೆ. ಹಾಗಾದ್ರೆ ಒಂದು ಸಣ್ಣ ಅನುಮಾನ ಅಂತೂ ಬರೋದು ಸತ್ಯ, ಇವರೆಲ್ಲರ ಶಾಮೀಲು ಇಲ್ಲದೆ ಈ ಕೆಲಸಗಳು ನಡೆದಿರುವಂತದ್ದ. ಹಾಗಾದ್ರೆ ಇಷ್ಟೆಲ್ಲ ದಾಖಲಾತಿಗಳ ಸಮೇತ ನಾವು ತೋರಿಸ್ತಾ ಇದ್ರು ಸಹ, ಕಂಪ್ಲೇಂಟ್ ಅನ್ನ ನೀಡ್ತಾ ಇದ್ರು ಸಹ ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಕ್ರಮವನ್ನ ಕೈಗೊಳ್ತಾ ಇಲ್ಲ? ಹಾಗಾದ್ರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ಎಡಿ ಅವರನ್ನ ನಾವು ಸಂಪರ್ಕ ಮಾಡ್ತೇವೆ. ಹಲೋ ಸರ್, ನಮಸ್ತೆ.
ನಮಸ್ತೆ.
ಎಡಿ ಅವರ ಮಾತಾಡ್ತಿರೋದು ಕುಷ್ಟಗಿ.
ಹೌದ್ರಿ ಹೌದ್ರಿ.
ಸರ್ ನಮಸ್ತೆ, ನಾನು NKSTV4 ವಾಹಿನಿಯ ಆಂಕರ್ ಮಾತಾಡ್ತಾ ಇದ್ದೀನಿ ಸರ್.
ಹೇಳಿ ಮೇಡಮ್.
ಸರ್, ನಾನೀಗ ಲೈವ್ ಅಲ್ಲಿ ಇದ್ದೀನಿ.
Yes madam.
ಈಗ ಸ್ಟುಡಿಯೋದಿಂದ ನಾನು ನಿಮಗೆ ಕಾಲ್ ಮಾಡ್ತಾ ಇದ್ದೀನಿ ಸರ್. ಈಗ ಲೈವ್ ಇದೆ, ಶೂಟಿಂಗ್ ನಡೀತಾ ಇದೆ. ನಾನು ನಿಮ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ ಸರ್.
Yes madam.
Sir, ನೀವು ಡಿಸ್ಟರ್ಬೆನ್ಸ್ ಇಂದ ಸ್ವಲ್ಪ ದೂರ ಬನ್ನಿ. ನಿಮ್ದು ಏನೇ ಡಿಸ್ಟರ್ಬೆನ್ಸ್ ಇದ್ರು ನಮ್ಗೆ 10 ನಿಮಿಷ ಟೈಮ್ ಕೊಡಿ ಸರ್.
ಮೇಡಮ್. ಹೇಳಿ ಹೇಳಿ.
Sure sir. Okay sir, ಈಗ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಉದ್ದೇಶಗಳೇನು ಸರ್?
ಹಲೋ.
ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಉದ್ದೇಶಗಳೇನು ಸರ್?
ಹಾ, ಹೇಳಿ ಮೇಡಮ್.
ಸರ್, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಉದ್ದೇಶಗಳೇನು ಸರ್?
ನಮ್ಮ ಉದ್ದೇಶಗಳು ಹಲವಾರಿವೆ. ಗ್ರಾಮೀಣ ಭಾಗದ ಕೂಲಿಕಾರರಿಗೆ ಉದ್ಯೋಗವನ್ನು ಒದಗಿಸೋದು,
ಹಾ ಸರ್.
ಪ್ರತಿ ಕುಟುಂಬಕ್ಕೆ 100 ದಿವಸವನ್ನ ಕೊಡೋದು,
ಹಾ ಸರ್.
ಅವ್ರಿಗೆ ಊರಿನಲ್ಲೇ ಗೂಳೆ ಹೋಗದಂತೆ ಊರಿನಲ್ಲೇ ಅವ್ರಿಗೆ ಕೆಲಸ ಕೊಡೋದು.
ಓಕೆ ಸರ್, ಈಗ ಒಂದು ಉದ್ಯೋಗ ಖಾತ್ರಿ ಯೋಜನೆ ಹಾ ಸರ್.
ಇನ್ನೂ ಇದೆ. ಆಮೇಲೆ ಗ್ರಾಮೀಣ ಭಾಗದಲ್ಲಿ ಏನು ಸಮುದಾಯ ಆಧಾರಿತ ಆಸ್ತಿಗಳನ್ನ ಸೃಜನೆ ಮಾಡೋದು ಮೇಡಮ್.
ಓಕೆ, ಈಗ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಂದು ಪಂಚಾಯತಿ ಅಂಡರ್ ಅಲ್ಲಿ ಯಾವೆಲ್ಲ ಕೆಲಸಗಳನ್ನ ಮಾಡಬಹುದು ಸರ್?
266 ವರ್ಕ್ಸ್ ಬರ್ತವೆ ಮೇಡಮ್.
ಹಾ ಸರ್.
ನಾವು ಪರ್ಮಿಸಿಬಲ್ ವರ್ಕ್ ಅಂತ ಮಾಡಿದೀವಿ. 266 ಕಾಮಗಾರಿಗಳನ್ನು ಕೂಡ ಮಾಡ್ಬೋದು. ಅದರಲ್ಲಿ ಸಾಮುದಾಯಿಕ ಕಾಮಗಾರಿಗಳು ಅಂತ ಬರ್ತಾವು ಮತ್ತು ವೈಯಕ್ತಿಕ ಕಾಮಗಾರಿಗಳು ಅಂತ ಬರ್ತಾವ ಮೇಡಮ್.
ಯಾವ್ದಾದ್ರು ಒಂದಷ್ಟುಗಳನ್ನ ನೀವು ಪರ್ಟಿಕ್ಯುಲರ್ ಆಗಿ ಹೇಳೋದಾದ್ರೆ ಸರ್?
ಏನ್ ಕಾಮಗಾರಿ ಹೆಸರು?
ಹಾ ಸರ್.
ಓಕೆ ಮೇಡಮ್, ಅದರಲ್ಲಿ ಒಂದಿಷ್ಟು ನಾವು ಇವನ್ನ ಏನು PMOA house, ಏನ್ ಹೌಸ್ ಇರ್ತಾವೋ ಅವನ್ನ ಬಿಲ್ಡಿಂಗಿಗೆ ಮಾಡ್ಬೋದು. ಆಮೇಲೆ
ಪ್ರಧಾನಮಂತ್ರಿ ವಸತಿ ಯೋಜನೆಗಳನ್ನ ಮಾಡಬಹುದು.
ಅಂದ್ರೆ ಅದರಲ್ಲಿ ಸ್ಯಾಂಕ್ಷನ್ ಆಗಿರುತ್ತಲ್ಲ, ಅವರು ಕೂಲಿ ಕೆಲಸವನ್ನ ಕೊಡ್ಬೋದು. 90 ದಿವಸ ಮಾನವ ದಿನಗಳನ್ನ ಕೊಡ್ತೀವಿ ನಾವು ಅದರಲ್ಲಿ. ಆಮೇಲೆ ಈಗ ಪಂಚಾಯತಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಅಂಗನವಾಡಿ ಬಿಲ್ಡಿಂಗ್ ಇರ್ಬೋದು, ಮತ್ತೆ ಇದು ಫುಡ್ ಗ್ರೀನ್ ಸ್ಟೋರೇಜ್ ಮಾಡ್ಲಿಕ್ಕೆ ಗೋಡೌನ್ ಅಂತ ಹೇಳ್ತೀವಲ್ಲ ಅದು ಇರ್ಬೋದು, ಕಿಚನ್ ಶೆಡ್ ಇರ್ಬೋದು, ಮತ್ತೆ ಭಾರತ ನಿರ್ಮಾಣ ಸೇವಾ ಕೇಂದ್ರ ಏನಾದ್ರು ಮೇಂಟೆನೆನ್ಸ್ ಇದ್ರೆ ಅದು ಇರ್ಬೋದು. ಆಮೇಲೆ ರಿಪೇರ್ ಅಂಡ್ ಮೇಂಟೆನೆನ್ಸ್ ಇರ್ಬೋದು. ಈಗ ನಾ ಏನ್ ಹೇಳಿದ್ನಲ್ಲ, ಈ ಅಷ್ಟು ಬಿಲ್ಡಿಂಗ್ ಗಳನ್ನ ರಿಪೇರ್ ಮತ್ತು ಮೇಂಟೆನೆನ್ಸ್ ಕೂಡ ಅವಕಾಶ ಇದೆ.
ಈ ಕೃಷಿ ಹೊಂಡ ಸರ್?
ಪೆರಿಫೆರಲ್ ಬಂಡ್ ಇರ್ಬೋದು.
ಹಾ ಸರ್.
ಆಮೇಲೆ ಕೌಂಟರ್ ಬಂಡ್ ಅಂತ ಹೇಳ್ತೀವಿ ನಾವು, ಪೆಬಲ್ ಕೌಂಟರ್ ಬಂಡ್ ಅಂತ ಹೇಳ್ತೀವಿ, ಅರ್ಥನ್ ಗ್ರೇಡೆಡ್ ಬಂಡ್ ಅಂತ ಹೇಳ್ತೀವಿ. ಆ ಬಂಡ್ ಅಂತ ಬಂಡ್ಗಳನ್ನು ಕೂಡ ಮಾಡ್ಬೋದು. ಇದು NRM ಇದರಲ್ಲಿ ಬರುತ್ತೆ.
ಹಾ ಸರ್.
ಮತ್ತೆ ಇದರ ಜೊತೆಗೆ ರೈತರಿಗೆ ಇದು ಏನು ವೈಯಕ್ತಿಕ ಕಾಮಗಾರಿಗಳು ತಗೋಬಹುದು. ಕುರಿ ದೊಡ್ಡಿ, ದನ ದೊಡ್ಡಿ, ಹೀಗೆ ಹಲವಾರು 266 ಕಾಮಗಾರಿಗಳು ಮೇಡಮ್.
ಈ ಕೃಷಿ ಹೊಂಡ, ಇಂಗುಗುಂಡಿ, ಶೌಚಾಲಯಗಳ ನಿರ್ಮಾಣ.
ಶೌಚಾಲಯ ನಿರ್ಮಾಣ ಇಲ್ರಿ.
ಹಾ ಸರ್, ಈ ಕೃಷಿ ಹೊಂಡ ಇದೆ ಸರ್?
ಕೃಷಿ ಹೊಂಡ ಇದೆ ಮೇಡಮ್.
ಇಂಗುಗುಂಡಿ ಇದೆಯಾ ಸರ್?
ಎಸ್ ಮೇಡಮ್, ಇದೆ ಮೇಡಮ್.
ಓಕೆ ಸರ್, ಹಾಗಾದ್ರೆ ಈ ಇಂಗುಗುಂಡಿ ಮತ್ತು ಕೃಷಿ ಹೊಂಡಗಳನ್ನ ಮಾಡ್ಲಿಕ್ಕೆ ಏನೆಲ್ಲ ಗೈಡ್ಲೈನ್ಸ್ ಗಳಿರುತ್ತೆ ಸರ್?
ಅದು ಕೃಷಿ ಹೊಂಡನ ಇವರು ಇಂಪ್ಲಿಮೆಂಟ್ ಮಾಡ್ತಾರೆ, ಯಾರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂಪ್ಲಿಮೆಂಟ್ ಮಾಡ್ತಾರೆ.
ಓಕೆ.
ಮತ್ತು ಇದು ಏನ ನೀವು ಇದನ್ನ ಹೇಳಿದ್ರಿ ಇಂಗುಗುಂಡಿ, ಅದು ಗ್ರಾಮ ಪಂಚಾಯತಿಯಿಂದ ಇಂಪ್ಲಿಮೆಂಟ್ ಮಾಡ್ತಾರೆ.
ಆ ಕೃಷಿ ಹೊಂಡನ್ನ ಪಡ್ಕೊಳ್ಬೇಕಾದ್ರೆ ಆ ಪಡ್ಕೊಳ್ಳುವಂತ ಯೋಜನೆಯ ಆ ಅಭ್ಯರ್ಥಿಗೆ ಏನೆಲ್ಲ ಏನು ಒಂದಷ್ಟು ಗೈಡ್ಲೈನ್ಸ್ ಇರುತ್ತೆ, ಅದ್ಯಾವ್ದು ಇರ್ಬೇಕು ಸರ್? Qualifications, qualities.
ಈಗ ಸಾಮಾನ್ಯವಾಗಿ ಹಳ್ಳಿಗಳ ಭಾಗದಲ್ಲಿ ರೈತರು ಇರ್ತಾರೆ. ಅವ್ರದ್ದು ಏನು ಅವ್ರದ್ದು ಜಮೀನ್ ನಾವೇನ್ ಇದು ಹೇಳ್ತೀವಿ ನೋಡ್ರಿ, ಕಡಿಮೆ ಹಿಡುವಳಿ ಹೊಂದಿರತಕ್ಕಂತ ರೈತರು, ಹೆಚ್ಚಿನ ಹಿಡುವಳಿಯನ್ನ ಹೊಂದಿರತಕ್ಕಂತ ರೈತರು, ಕಡಿಮೆ ಹಿಡುವಳಿ ಯಾರು ಹೊಂದಿರ್ತಾರೆ ಅವ್ರಿಗೆ ನಾವು ಮಾಡಿಕೊಡ್ತೀವಿ.
ಓಕೆ ಸರ್, ಈಗ ಒಂದು ಕೃಷಿ
ಅಕ್ಟೋಬರ್ 2ನಲ್ಲಿ ಏನ್ ಗ್ರಾಮ ಸಭೆ ಮಾಡ್ತಾರೆ, ಅದ್ರಲ್ಲಿ ಆಕ್ಷನ್ ಪ್ಲಾನ್ ಅಲ್ಲಿ ಇರ್ಬೇಕು ಅವ್ರ ಹೆಸರು.
ಅದ್ರಲ್ಲಿ ಇರ್ಬೇಕು.
ಹೌದೌದು.
ಈಗ ಅದನ್ನ ಒಂದು ಪ್ರೊಸೀಜರ್ ಅಂತ ಇರುತ್ತೆ ಸರ್. ಕೃಷಿ ಹೊಂಡ ನಿರ್ಮಾಣ ಮಾಡೋಕೆ ಇಂತಿಷ್ಟೇ ದಿನಗಳಲ್ಲಿ ಮಾಡ್ಬೇಕಾ, ಅಥವಾ ಇಂತಿಷ್ಟೇ ಆ ಕೂಲಿ ದಿನಗಳನ್ನ ಬಳಸ್ಕೋಬೇಕಾ, ಇಂತಿಷ್ಟೇ ಉದ್ಯೋಗ ಖಾತ್ರಿ ಯೋಜನೆಯ ಅಭ್ಯರ್ಥಿಗಳು ಅದ್ರಲ್ಲಿ ಭಾಗವಹಿಸ್ಬೇಕಾ, ಅದೆಲ್ಲ ಗೈಡ್ಲೈನ್ಸ್ ಇರುತ್ತೆ ಸರ್?
ಇರುತ್ತೆ. ಅದು ವೈಯಕ್ತಿಕ ಕಾಮಗಾರಿ ಇರೋದ್ರಿ ಮೇಡಮ್, ಅದು ಸಮುದಾಯಕ್ಕೆಲ್ಲ ವೈಯಕ್ತಿಕ ಕಾಮಗಾರಿ ಅದು.
ಈಗ ಒಂದು ಅದ್ರಲ್ಲೂ ಕೂಡ GPS ಮಾಡಿಸ್ತಾರೆ ಸರ್. ಒಂದು ಹಂತದ ನಂತರ ಫೋಟೋಗಳನ್ನ ತೆಗೆದು ಆಗಿರ್ಬೋದು, ಆ ಕೃಷಿ ಹೊಂಡ ಆದ್ಮೇಲೆ ಅಲ್ಲಿ ಅದರಲ್ಲಿ ನೀರು ಬಿದ್ದಿದ್ಯಾ, ನೀರನ್ನ ಅವ್ರು ಸಂಗ್ರಹಣೆ ಮಾಡ್ಕೊಂಡಿದಾರ, ಇದ್ರದ್ದೆಲ್ಲ ಇನ್ಸ್ಪೆಕ್ಷನ್ಸ್ ಏನ್ ನಡೆಯಲ್ವಾ ಸರ್?
ನಡೀತೈತೆ ಮೇಡಮ್. ಪ್ರತಿ ವರ್ಷ ನಾವು ನರೇಗಾದಿಂದ ಸೋಷಿಯಲ್ ಅಂತ ಮಾಡ್ತೀವಿ. ಅದರಲ್ಲಿ ಕೂಡ ಅಡಿಟ್ ಆಗುತ್ತೆ.
ಅಡಿಟ್ ಆಗತ್ತೆ.
ಹೌದೌದು.
ಕೃಷಿ ಹೊಂಡ ಕೇವಲ ಮನುಷ್ಯ, ಅದು ವೈಯಕ್ತಿಕ ಕಾಮಗಾರಿ ಒಳಗೆ ಏನಾದ್ರು ಅನುಷ್ಠಾನಗೊಂಡಿರುತ್ತೆ ಅದನ್ನ ಮಾನವರು ಮಾತ್ರ ಮಾಡ್ಬೇಕು. ಯಂತ್ರಗಳನ್ನ ಬಳಸಬಹುದಾ ಸರ್?
ಇಲ್ಲ, ನರೇಗಾದಲ್ಲಿ ಯಾವುದೇ ಒಂದು ಕಾಮಗಾರಿಯಲ್ಲಿ ಕೂಡ ಇದು JCB ಅನುಮತಿ ಇಲ್ಲ ಮೇಡಮ್.
ಅನುಮತಿ ಇಲ್ಲ, ಮನುಷ್ಯರೇ ಅದನ್ನ, ಮಾನವರೇ ಆ ಕೆಲಸವನ್ನ ಮಾಡ್ಬೇಕಾಗಿರುವಂತದ್ದು.
ಹೌದೌದು.
ಈ ಬಿಲ್ ಕೃಷಿ ಹೊಂಡಕ್ಕೆ ಕೃಷಿ ಹೊಂಡ ನಿರ್ಮಾಣ ಆದ ಎಷ್ಟು ದಿನಗಳಿಗೆ ಸ್ಯಾಂಕ್ಷನ್ ಆಗುತ್ತೆ ಸರ್? ಅದಕ್ಕೆ ಯಾವೆಲ್ಲ ವ್ಯಕ್ತಿಗಳ ಏನೇನ್ ಪ್ರೊಸೀಜರ್ ನ ದಾಟಿ ಬಿಲ್ ಆಗುತ್ತೆ, ಯಾರೆಲ್ಲ ಅದಕ್ಕೆ ಸಿಗ್ನೇಚರ್ ಮಾಡ್ಬೇಕು, ಯಾರೆಲ್ಲ ಅದನ್ನ ಅಪ್ರೂವ್ ಮಾಡ್ಬೇಕು ಸರ್?
ಅದು ಆಕ್ಷನ್ ಪ್ಲಾನ್ ಅಲ್ಲಿ ಇದ್ರೆ ಅಲ್ಲಿ PDO ಇರ್ತಾರೆ, ಆಮೇಲೆ ಟೆಕ್ನಿಕಲ್ ಅಸಿಸ್ಟೆಂಟ್ ಅಂತ ಇರ್ತಾರೆ. ಅವರು ಅದನ್ನ ಮಾಡ್ಬೇಕು.
PDO ಮತ್ತೆ ಟೆಕ್ನಿಕಲ್ ಅಸಿಸ್ಟೆಂಟ್ ಮತ್ತೆ ಅಧ್ಯಕ್ಷರು ಸರ್?
ಅಧ್ಯಕ್ಷರು ಕೂಡ FTO pass ಮಾಡ್ತಾರೆ.
ಓಕೆ, ಅದನ್ನ GPS ಎಲ್ಲ ಮಾಡ್ತಾರಲ್ಲ ಸರ್?
ಹೌದು, GPS 3 ಹಂತದಲ್ಲಿ ಬಿಫೋರ್ ಜಿಯೋ ಟ್ಯಾಗ್ ಅಂತ ಬರುತ್ತೆ, ಆಮೇಲೆ ಡ್ಯೂರಿಂಗ್ ಬರುತ್ತೆ ಮತ್ತು ಆಫ್ಟರ್ ಅಂತ ಬರುತ್ತೆ ಮೇಡಮ್.
ಇಷ್ಟೆಲ್ಲ ದಾಖಲಾತಿಗಳನ್ನ ತಗೊಂಡ ಆದ್ಮೇಲೆ ಅವರಿಗೆ ಕೃಷಿ ಹೊಂಡದ ಬಿಲ್ ಸ್ಯಾಂಕ್ಷನ್ ಆಗುತ್ತೆ.
ಹೌದೌದು.
ಒಂದು ಕೃಷಿ ಹೊಂಡಕ್ಕೆ ಸುಮಾರು ಅಂದಾಜು ಎಷ್ಟು ಬಿಲ್ ಬರ್ಬೋದು ಸರ್?
ಅದು ಯಾವ ವರ್ಷ ಅಂದ್ರೆ ಯಾವ ವರ್ಷ ತಾವು?
ಈಗ 2022-23ನೇ ಸಾಲಿನಲ್ಲಿ ಒಂದು ಕೃಷಿ ಹೊಂಡಕ್ಕೆ ಎಷ್ಟು ಅಮೌಂಟ್ ಸ್ಯಾಂಕ್ಷನ್ ಆಗ್ಬೋದು ಸರ್?
22-23 56,000 ಇದೆ ಈಗ.
56,000. ನಾನ್ ಕೇಳ್ಪಟ್ಟೆ 80,000 ಅನ್ನೋದನ್ನ.
ಕೃಷಿ ಹೊಂಡ ಎಷ್ಟಿದೆ?
ಸರ್, 30ದು ಒಂದು ಐತಿ, 50, 80.
ಅಲ್ಲ, ಅದು ಹೆಂಗಿದೆ ಅಂದ್ರೆ
ಹಾ ಸರ್,
ಡಿಪೆಂಡ್ ಅಪಾನ್ ಸೈಜ್.
ಸೈಜ್ ಮೇಲೆ ಬರುತ್ತೆ.
ಹೌದು ಹೌದು ಹೌದು.
ಓಕೆ ಸರ್, ಈಗ ಹೊಂಡಗಳು ಸರ್?
ಅದು 11,000 ಇದೆ.
11,000 ಇದೆ.
ಹೌದು ಹೌದು.
ಕೃಷಿ ಹೊಂಡ ಒಂದಕ್ಕೆ ದಾಖಲಾತಿಗಳಲ್ಲಿ ನಾವೀಗ ಒಂದು ಪಂಚಾಯಿತಿಯಲ್ಲಿ ಇರುವಂತಹ ದಾಖಲಾತಿಗಳ ನಕಲು ಪ್ರತಿಗಳನ್ನ ತಗೊಂಡ್ ಬಂದಿದ್ದೀವಿ.
ಓಕೆ.
ಅದರಲ್ಲಿ ನಮ್ಗೆ ಇರುವಂತದ್ದು 80,000 ಅಂದ್ರೆ 2021.
ಅದು ಡಿಪೆಂಡ್ ಅಪಾನ್
ಸೈಜ್ ಮೇಲೆ. Okay sir, depend upon size ಮೇಲೆ. ಓಕೆ, ಈಗ
12 by 12 by 3 ಇದಕ್ಕೆ 80,000 ಮೇಡಮ್.
ಓಕೆ ಸರ್, ಈಗ ನಾವೊಂದು ಪಂಚಾಯಿತಿಯ ಇಡೀ ಮಾಹಿತಿಗಳನ್ನ ತಗೊಂಡ್ ಬಂದಿದೀವಿ ಸರ್, ನಕಲು ಪ್ರತಿಗಳನ್ನ ತಗೊಂಡ್ ಬಂದಿದೀವಿ. ಆ ಪಂಚಾಯಿತಿಯಲ್ಲಿ ಕೃಷಿ ಹೊಂಡ ನಿರ್ಮಾಣ ಆಗಿ ಬಿಲ್ ಸ್ಯಾಂಕ್ಷನ್ ಆಗಿರುವಂತಹ ಕೃಷಿ ಹೊಂಡನೆ ಮಾಯ ಆಗ್ಬಿಟ್ಟಿದೆ. ಅಲ್ಲಿ ಆರಾಮಾಗಿ ರೈತರು ಬೆಳೆಗಳನ್ನ ಬಿತ್ತಿ ಆರಾಮಾಗಿ ಬೆಳೆ ಬೆಳೀತಾ ಇದ್ದಾರೆ. ಹಾಗಾದ್ರೆ ಅಂತದ್ದೆಲ್ಲ GPS ಮಾಡಿದ್ದು ಎಲ್ಲಿ ಹೋಯ್ತು ಹಾಗಾದ್ರೆ? ಅದನ್ನೆಲ್ಲ ಆಡಿಟ್ ಯಾರು ಮಾಡಿದ್ ಹಾಗಾದ್ರೆ?
ಅಲ್ಲ, ಅದು ಡೀಟೇಲ್ಸ್ ನೋಡ್ಬೇಕು ಮೇಡಮ್, ತಾವು ಯಾವ್ದು ಅಂತ ಹೇಳಿದ್ರೆ ಅದನ್ನ
ಸರ್, ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಹನುಮನಾಳ ಅಂತಕ್ಕಂಥ ಗ್ರಾಮ ಪಂಚಾಯತಿ. ಈಗಾಗಲೇ ಕಂಪ್ಲೇಂಟ್ಗಳು ಕೂಡ ಸುಮಾರು ಬಾರಿ ನಾವು ಕೂಡ ಸಲ್ಲಿಸಿದ್ವಿ. ಜನಗಳು ಕೂಡ ಬಂದು ನಮ್ಮ ಸುದ್ದಿವಾಹಿನಿಗೆ ವಿತ್ ಪ್ರೂಫ್ ಕೊಟ್ಟಿರುವಂತದ್ದು. ಮತ್ತೆ ಇನ್ನೊಂದು ಏನಂದ್ರೆ, ಓಕೆ ಸರ್, ಇನ್ನೊಂದೇನಂದ್ರೆ ಬಿಲ್ ಸ್ಯಾಂಕ್ಷನ್ ಆಗುವಂತ ಸಂದರ್ಭದಲ್ಲಿ ಅನಕ್ಷರಸ್ಥ ಅಧ್ಯಕ್ಷರೇನು ಇರ್ತಾರೆ, ಮಹಿಳಾ ಅಭ್ಯರ್ಥಿಗಳ ಅಧ್ಯಕ್ಷರೇನು ಇರ್ತಾರಲ್ಲ, ಅಂತವರ ಸಿಗ್ನೇಚರ್ ಗಳನ್ನ ಈ ಫೋರ್ಜರಿ ಮಾಡಿದ್ದಾರೆ ಅಂತಕ್ಕಂಥ ಅನುಮಾನಗಳು ಕೂಡ ಈ ಡಾಕ್ಯುಮೆಂಟ್ ಗಳನ್ನ ವೆರಿಫೈ ಮಾಡಿದಾಗ ಗೊತ್ತಾಗುವಂತದ್ದು ಸರ್.
ಓಕೆ.
ಮತ್ತೆ ಸುಮಾರು ಯೋಜನೆಗಳನ್ನ ಅನುಷ್ಠಾನ ತರೋದಕ್ಕೆ ಆಲ್ಮೋಸ್ಟ್ ಯಂತ್ರಗಳನ್ನೇ ಬಳಸಿದ್ದಾರೆ ಅನ್ನುವಂಥದ್ದು, ಈ ಉದ್ಯೋಗ ಚೀಟಿಯನ್ನ ಇಲ್ಲೇ ಇರೋರು ಆ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡಿರುವಂತದ್ದು, ಈ ಉದ್ಯೋಗ ಖಾತ್ರಿ ಚೀಟಿ ಇರೋರಿಗೆ ಕೆಲಸ ಬಿಟ್ಟು ಅವರಿಗೆ ಆರಾಮಾಗಿ ಪೇಮೆಂಟ್ ಹಾಕಿ ಅದರಿಂದ ಅಮೌಂಟ್ ಅನ್ನ ಪಡ್ಕೊಳ್ಳುವಂಥದ್ದು, ಇಂತಹ ಸುಮಾರು ಹಗರಣಗಳು ಈ ಪಂಚಾಯತಿಯಲ್ಲಿ ಇದೆ ಸರ್. ನಡೆದಿರುವಂತಹ 100% ಆಫ್ ಕಾಮಗಾರಿ 70% ಆಫ್ ಫೇಕ್ ಇದೆ ಸರ್. ಇದ್ರ ಬಗ್ಗೆ ನೀವ್ ಯಾರು ಹಾಗಾದ್ರೆ ಆಡಿಟ್ ಮಾಡಿದ್ ಯಾರು ಹಾಗಾದ್ರೆ? ಇದನ್ನೆಲ್ಲ GPS ಮಾಡಿದ್ರು ಯಾರು ಹಾಗಾದ್ರೆ? ಹೊಂಡಗಳೇ ಇಲ್ಲದೆ ಬಿಲ್ ಸ್ಯಾಂಕ್ಷನ್ ಮಾಡಿದ್ ಯಾರು ಹಾಗಾದ್ರೆ? ಹಾ ಸರ್.
ಮೇಡಮ್, ಅದೇ ಪರಿಶೀಲನೆ ಮಾಡ್ತೀವಿ. ಈಗ ತಾವು
2021, 22, 23, 24 ಪ್ರೆಸೆಂಟ್.
ಸರಿ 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 ಮೇಡಮ್.
ಹಾಗಾದ್ರೆ ಇದು ಯಾವ್ದನ್ನ ಪರಿಶೀಲನೆ ಹಾ ಸರ್,
ಮೇಡಮ್? ಈಗ ನಾನ್ ಫೀಲ್ಡ್ ನಲ್ಲಿ ಇದ್ದೀನಿ, ಆಫೀಸ್ ನಲ್ಲಿ ಇಲ್ಲ.
ಹಾ ಸರ್,
ನಾನು ಅದನ್ನ ಪರಿಶೀಲನೆ ಮಾಡ್ಲಿಕ್ಕೆ ಮಾಡ್ತೇನೆ ಮೇಡಮ್.
ಇದ್ರ ಬಗ್ಗೆ ನಿಮಗೆ ಯಾವುದೇ ರೀತಿಯ ಕಂಪ್ಲೇಂಟ್ಗಳು ಬಂದಿಲ್ವಾ ಸರ್?
ಹಲೋ, ಇದ್ರ ಬಗ್ಗೆ ನಿಮಗೆ ಯಾವುದೇ ರೀತಿಯಾದಂತಹ ಕಂಪ್ಲೇಂಟ್ಗಳು ಬಂದಿಲ್ವಾ?
ಹಲೋ, ಇಲ್ಲ ಮೇಡಮ್, ಬಂದಿಲ್ಲ ಮೇಡಮ್.
ಇದುವರೆಗೂ ಯಾವುದು ಬಂದಿಲ್ಲ?
ಇಲ್ಲ ಮೇಡಮ್.
ಯಾರು ನಿಮಗೆ ಯಾವ ಲೆಟರ್ ಅನ್ನು ಕಳಿಸಿಲ್ಲ ಈ ರೀತಿ ಹಗರಣಗಳು ನಡೀತಾ ಇದೆ ಎನ್ಕ್ವೈರಿ ಮಾಡಿ ಅಂತ?
ಅದನ್ನ ಪರಿಶೀಲನೆ ಮಾಡ್ತೇನೆ ಮೇಡಮ್.
ಸರ್, ನಾನು ಇನ್ನೊಂದ್ಸಲ ನಿಮಗೆ ಕನ್ಫರ್ಮ್ ಮಾಡ್ಕೊಳ್ತಾ ಇದ್ದೀನಿ, ಯಾರು ನಿಮಗೆ ಲೆಟರ್ ಅನ್ನ ತಲುಪಿಸಿಲ್ಲ ಈ ರೀತಿ ಹಗರಣಗಳು ನಡೀತಿದೆ ಎನ್ಕ್ವೈರಿ ಮಾಡಿ ಅಂತ?
ಇಲ್ಲ ಮೇಡಮ್, ಇಲ್ಲ.
Sure sir?
Yes madam, yes.
Okay sir. ಈಗ ಈ ಪಂಚಾಯತಿಯ ಅಷ್ಟು ಡಾಕ್ಯುಮೆಂಟರಿಗಳು, ನಕಲು ಪ್ರತಿಗಳನ್ನ ನಾವು ಇಟ್ಕೊಂಡಿದ್ವಿ sir. For your kind information, ನೀವು ಯಾವ ಟೈಮಲ್ಲಿ ಆದ್ರೂ ನಮ್ಮ ಸ್ಟುಡಿಯೋಗೆ ಬರ್ಬೋದು. ಇದರಲ್ಲಿ ನೀವು ಡಿಬೇಟ್ ಅಲ್ಲಿ ಜಾಯಿನ್ ಆಗಿ ಇದು ಅಷ್ಟು ವಿಚಾರಗಳು ಯಾವ ರೀತಿಯಾಗಿ ಸತ್ಯಾಸತ್ಯತೆಗಳು ಏನೇನಿದೆ ಅಷ್ಟನ್ನು ನೀವು ಪರಿಶೀಲನೆ ಮಾಡ್ಬೋದು sir.
Okay madam, okay, thank you madam.
Okay sir, thank you ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಬಿಲ್ ಅನುಷ್ಠಾನಗೊಳ್ಬೇಕು, ಒಂದು ಬಿಲ್ ಸ್ಯಾಂಕ್ಷನ್ ಆಗ್ಬೇಕು, ಒಂದು ಬಿಲ್ ಪಾಸ್ ಆಗ್ಬೇಕಂದ್ರೆ PDO signature ಆಗ್ಬೇಕು, ಟೆಕ್ನಿಕಲ್ ಅಸಿಸ್ಟೆಂಟ್ ಅವ್ರ ಸಿಗ್ನೇಚರ್ ಆಗ್ಬೇಕು, ಅಧ್ಯಕ್ಷರ ಪರ್ಮಿಷನ್ ಇರ್ಬೇಕು. ಇಷ್ಟೆಲ್ಲ ಹಂತಗಳನ್ನ ದಾಟಿ GPS ಟ್ಯಾಗ್ಗಳನ್ನ ದಾಟ್ಕೊಂಡು ಬರುವಂತಹ ಹಂತಗಳಿಂದ ಬಂದಂತಹ ಇಂಗು ಗುಂಡಿಗಳು, ಕೃಷಿ ಹೊಂಡಗಳು ಹಾಗಾದ್ರೆ ಮಾಯ ಆಗಿದ್ದಾದ್ರೂ ಹೇಗೆ? ಹಾಗಾದ್ರೆ ಈ ಹನುಮನಾಳ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಾದ್ರೂ ಈ ಮಾಯ ಆಗುವಂತಹ ಗುಂಡಿಗಳೇನಾದ್ರೂ ಇದೆಯಾ? ಹಾಗಾದ್ರೆ ಈ ಪ್ರಶ್ನೆಗಳು ಯಾಕೆ ರೀತಿ ಉದ್ಭವ ಆಗುತ್ತೆ ಅಂದ್ರೆ 2020, 21, 22, 23 ವರ್ಷಗಳಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಕೃಷಿ ಹೊಂಡಗಳು ಮಾಯವಾಗಿ ಹೋಗಿದೆ. ಹಾಗಾದ್ರೆ ಆ ಜಾಗ ಯಾವ ಜಾಗದಲ್ಲಿ GPS ಅನ್ನ ಮಾಡಿದ್ರು, ಯಾವ ಜಾಗದಲ್ಲಿ ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡಿದ್ವಿ ಅಂತ ಹೇಳಿ ಬಿಲ್ಗಳನ್ನ ಪಡ್ಕೊಂಡಿದ್ರು, ಆ ಜಾಗಗಳಲ್ಲಿ ಹೊಂಡಗಳೇ ಇಲ್ಲ. ಹಾಗಾದ್ರೆ ಹೊಂಡಗಳನ್ನ ಭೂಮಿ ಏನಾದ್ರೂ ನುಂಗ್ಕೊಂಡ್ ಬಿಡ್ತಾ? ಹಾಗಾದ್ರೆ ಇಷ್ಟೆಲ್ಲ ಅಧಿಕಾರಿಗಳು GPS ಅನ್ನ ಮಾಡಿ ಮೂರು ಮೂರು ಹಂತಗಳಲ್ಲಿ ಪರಿಶೀಲನೆ ಮಾಡಿ ಪಾಸ್ ಮಾಡಿದಂತಹ ಬಿಲ್ಗಳು ಆರಾಮಾಗಿ ಅವರ ಅಕೌಂಟಿಗೆ ಹೋಗಿದೆ. ಮತ್ತೆ ಇಂಗು ಗುಂಡಿಗಳು, ಕೃಷಿ ಹೊಂಡಗಳು ಕಾಣೆ ಆಗಿದೆ ಅಂದ್ರೆ ಮೋಸ್ಟ್ಲಿ ಇದು ಎಲ್ಲೋ ಭೂಮಿ ಗುಂಡಿಗಳನ್ನ ನುಂಗ್ಕೊಂಡ್ ಬಿಟ್ಟಿದೆ ಅನ್ನೋ ಅನುಮಾನ ಕಾಡುತ್ತೆ. ಹಾಗಾದ್ರೆ ಈ ಹನುಮನಾಳ ಪಂಚಾಯತಿಯಲ್ಲಿ ಮಾತ್ರ ಈ ಗುಂಡಿಗಳು ಮಾಯ ಆಗುವಂತಹ ಕಾರ್ಯ ನಡೀತಾ ಇದೆಯೋ ಅಥವಾ ಈ ಎಲ್ಲಾ ಪಂಚಾಯತಿಗಳಲ್ಲೂ ಸಹ ಗುಂಡಿಗಳು ಮಾಯ ಆಗಿದೆಯೋ ಇದು ಅನ್ನೋದನ್ನ ಇಲಾಖೆಗಳು ಪರಿಶೀಲನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಾಲ್ಕೈದು ಹಂತಗಳನ್ನ ದಾಟಿ, ನಾಲ್ಕಾರು ಅಧಿಕಾರಿಗಳನ್ನ ದಾಟಿ ಬರುವಂತಹ ಈ ಬಿಲ್ಗಳು, ಈ ನೇರವಾಗಿ ಅಡಿಟ್ ಮಾಡ್ತಕ್ಕಂತಹ ಬಿಲ್ಗಳು ಆರಾಮಾಗಿ ಸಿಗ್ತಾ ಇದೆ ಅಭ್ಯರ್ಥಿಗಳಿಗಲ್ಲ, ಅಧ್ಯಕ್ಷರು ಮತ್ತು PDOಗಳಿಗೆ ಮತ್ತೆ ಆ ಕಾಂಟ್ರಾಕ್ಟ್ ಅನ್ನ ಇಟ್ಕೊಂಡಿರುವಂತವ್ರಿಗೆ. ಹಾಗಾದ್ರೆ ಯಂತ್ರಗಳನ್ನ ಬಳಸಿ ಹಗರಣಗಳನ್ನ ಮಾಡಿ ಈ ಬಿಲ್ಗಳನ್ನ ಇವ್ರು ಪಡ್ಕೊಳ್ಳೋದಾದ್ರೆ ಈ 100 ದಿನಗಳ ಯೋಜನೆ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಬಡ ಕುಟುಂಬಗಳಿಗೆ, ಆ ಕೌಶಲ್ಯ ರಹಿತ ಬಡ ಕುಟುಂಬಗಳಿಗೆ ಸರ್ಕಾರ ನೀಡಿರುವಂತಹ ಯೋಜನೆ ಅಂತ ಬಡಾಯಿ ಕೊಚ್ಕೊಳ್ಳೋದು ಯಾಕೆ? ಹಾಗಾದ್ರೆ ಈ ಪಂಚಾಯತಿ ಅಂತ ಪಂಚಾಯತ್ ರಾಜ್ ಇಲಾಖೆಗಳು.
100 ಕುಟುಂಬ 100 ಕೆಲಸಗಳು, ಪಂಚಾಯತಿ ವ್ಯಾಪ್ತಿಯಲ್ಲಿ ಹೆಣ್ಣು ಮತ್ತು ಗಂಡಿಗೆ ಸಮಾನ ಕೂಲಿ, ಪ್ರಥಮ ಚಿಕಿತ್ಸೆ, ಕಾಯಕ ಮಿತ್ರ, ನೆರಳಿನ ವ್ಯವಸ್ಥೆ, ಅಬ್ಬ ಏನೆಲ್ಲ ಯೋಜನೆಗಳನ್ನ ಸರ್ಕಾರ ತಂದ್ರೂ ಸಹ ಈ ಮೇಲ್ಹಂತಕ್ಕೆ ಹೋಗೋದಲ್ಲ. ಈ ಪಂಚಾಯತಿ ಅನ್ನೋದು ಹಳ್ಳಿಗಳ ಪಾಲಿಗೆ ಮೊದಲ ಸರ್ಕಾರ ಇದ್ದಂತೆ. ಈ ಹಳ್ಳಿಗಳನ್ನ ನಿರ್ವಹಿಸುವಂತಹ ಮೊದಲ ಸರ್ಕಾರ ಈ ಬೇಸ್ಮೆಂಟ್ಗಳಲ್ಲಿ ಇಷ್ಟೊಂದು ಹಗರಣಗಳಿದೆ ಅಂದ್ರೆ, ಹಾಗಾದ್ರೆ ಪಂಚಾಯತಿಗಳ ಹಗರಣಗಳು ತಾಲೂಕಾ ಪಂಚಾಯತಿ ಗೊತ್ತಿಲ್ವಾ? ಹಾಗಾದ್ರೆ ಜಿಲ್ಲಾ ಪಂಚಾಯತಿಗಳಿಗೆ ಗೊತ್ತಿಲ್ಲ? ಹಾಗಾದ್ರೆ ಅಭಿವೃದ್ಧಿ ಅಂದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬೆಳವಣಿಗೆ ಆಗ್ಬೇಕಾಗಿದೆ. ಆದ್ರೆ ಮೇನ್ ಬೇಸ್ಮೆಂಟ್ ಅಲ್ಲಿ ಇಷ್ಟೊಂದು ಹಗರಣಗಳು ನಡೀತಾ ಇದೆ ಅಂದ್ರೆ ಇನ್ ದೊಡ್ಡ ದೊಡ್ಡ ಹಂತಗಳಲ್ಲಿ ಯಾವ ರೀತಿ ಹಗರಣಗಳು ನಡೆದಿರ್ಬೋದು? ಹಾಗಾದ್ರೆ ಒಂದು ಪಂಚಾಯತಿ ಇಲಾಖೆಗೆ, ಒಂದು ಪಂಚಾಯತಿಗೆ ಕೋಟಿ ಕೋಟಿ ಅನುದಾನ ಬರುತ್ತೆ, ತೆರಿಗೆಗಳ ಸಂಗ್ರಹ ಆಗುತ್ತೆ. 1 ಕೋಟಿ ಒಂದು ವರ್ಷಕ್ಕೆ ಈ ಪಂಚಾಯತಿಗೆ ಅನುದಾನ ಬಂದಿದೆ. ಇದರಲ್ಲಿ ಏನೇನೆಲ್ಲ ಕಾಮಗಾರಿನ ಮಾಡ್ಬೇಕು, ಯಾವ್ಯಾವ ವಾರ್ಡ್ಗಳಿಗೆ ಏನೇನ್ ಸವಲತ್ತುಗಳನ್ನ ಕೊಡ್ಬೇಕು, ಏನೇನು ಬಿಲ್ಗಳನ್ನ ಪಾಸ್ ಮಾಡ್ಬೇಕು, ಇಷ್ಟೆಲ್ಲ ಆಡಿಟ್ಗಳಿದ್ರು ಸಹ ಈ ಭ್ರಷ್ಟಾಚಾರಗಳನ್ನೋದು ಯಾಕೆ ನಡೆಯುತ್ತೆ? ಹಾಗಾದ್ರೆ ಒಬ್ಬ ಅಧಿಕಾರಿಗೆ ಇನ್ನೊಬ್ಬ ಅಧಿಕಾರಿ ಸಹಾಯವನ್ನ ಮಾಡದೆ, ಅದರಲ್ಲಿ ಶಾಮೀಲ್ ಆಗದೆ ಈ 3-4 ಹಂತದಲ್ಲಿ ಪಾಸ್ ಆದಂತಹ ಗುಂಡಿಗಳು ಯಾಕೆ ಇಲ್ಲಿ ಕಾಣೆ ಆಗಿವೆ? ಹಾಗಾದ್ರೆ ಇದರಲ್ಲಿ ಶಾಮೀಲಾದವರನ್ನ ಕಾಯಂ ನಿವೃತ್ತಿಗೊಳಿಸಬೇಕು. ಅಧಿಕಾರಿಗಳು ತೀವ್ರತರವಾಗಿ ನ್ಯಾಯಯುತವಾಗಿ ಈ ವಿಚಾರಣೆಯನ್ನ ಮಾಡಬೇಕಾಗುತ್ತೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ ಇವರು, ಅವ್ರನ್ನ ಕೂಡ ಮಾತಾಡ್ಸೋಣ. ಹಲೋ
ಹಾ, ಹೇಳಿ ಮೇಡಮ್.
ಸರ್, ನಮಸ್ತೆ.
ಆಮೇಲೆ ಮಾಡ್ತೇನೆ ಸ್ವಲ್ಪ.
ಸರ್, ಒಂದ್ ನಿಮಿಷ ಸರ್. ಹಲೋ ಸರ್, ನಾನು NKS office ಇಂದ ಕಾಲ್ ಮಾಡ್ತಿದ್ದೀನಿ ಸರ್.
ಹಾ, ಹೇಳಿ.
ನಾನು ಲೈವ್ ಅಲ್ಲಿ ಇದ್ದೀನಿ, ಸ್ಟುಡಿಯೋದಿಂದ ಕಾಲ್ ಮಾಡ್ತಿದ್ದೀನಿ.
ಅಲ್ಲ, ಹೇಳಿ, ನಂದು ಸ್ವಲ್ಪ ಇದೆ ಮೀಟಿಂಗ್ ಗ್ರೂಪ್ ಇದೆ, ನಾನು ಆಮೇಲೆ ಮಾಡ್ತೇನೆ ಸ್ವಲ್ಪ. ಪ್ರೋಗ್ರೆಸ್ ರಿವ್ಯೂ ಇದೆ.
ಸರ್, 2 ಮಿನಿಟ್ಸ್ ಮಾತ್ರ ತಗೊಳ್ತೀನಿ ಸರ್.
ಹೇಳಿ. ಅಲ್ಲ, ಒಂದು ನಾವು ಆಮೇಲೆ ಮಾತಾಡ್ಬೋದಲ್ಲ. ನಮ್ಮ ಎಡಿ ಅವ್ರು ಮಾತಾಡಿದ್ರಲ್ಲ ಆಲ್ರೆಡಿ.
ಸರ್, ನಾನು ಲೈವ್ ಅಲ್ಲಿ ಇದ್ದೀನಿ, ಆಯ್ತಾ?
ಆಯ್ತು, ಈಗ ಹೇಳಿ, ಆಮೇಲೆ ನಾವು ಮಾತಾಡ್ತೀನಿ, ಆಮೇಲೆ ನಿಮ್ಗೆ ಇದು ಕಮ್ಯುನಿಕೇಟ್ ಮಾಡ್ತೀನಿ ಸ್ವಲ್ಪ.
ಓಕೆ ಸರ್, ಆಯ್ತು. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನಾವು ಈ ಕುಷ್ಟಗಿ ತಾಲೂಕಿನ ಈವ ಅವ್ರಿಗೆ ಕರೆ ಮಾಡಿದ್ವಿ. ಪಾಪ ಈವ ಅವರು ಅಭಿವೃದ್ಧಿ ಕಾರ್ಯಗಳಲ್ಲಿ ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಗ್ರೂಪ್ ಕಾಲ್ ಅಲ್ಲಿ ಇದಾರಂತೆ, ಆಮೇಲೆ ಮಾತಾಡ್ತೀನಿ ಅಂದ್ರು. ಎಡಿ ಅವರಿಗೆ ಮಾತಾಡಿದಂತಹ ವಿಚಾರಗಳು ಮೋಸ್ಟ್ಲಿ ಈವೋ ಅವರಿಗೆ ತಲುಪಿರ್ಬೇಕು. ನೋಡೋಣ ಈವೋ ಅವರು ಯಾವಾಗ ಕಾಲ್ ಮಾಡಿ ಏನೇನು ಆನ್ಸರ್ ಅನ್ನ ಕೊಡ್ತಾರೆ, ಅದನ್ನ ನಾನು ಮುಂದಿನ ಎಪಿಸೋಡ್ ಅಲ್ಲಿ ನಿಮ್ ಮುಂದೆ ತಗೊಂಡ್ ಬರೋಕೆ ಪ್ರಯತ್ನವನ್ನ ಪಡ್ತೀನಿ ಕೂಡ. ಈ ಪಂಚಾಯತಿ ವ್ಯವಸ್ಥೆಗಳಲ್ಲಿ ಇಷ್ಟು ಹಗರಣಗಳು ನಡೆಯೋದಕ್ಕೆ ಇವರೆಲ್ಲ ಕಾರಣ ಅಂತ ಒಂದ್ ನಾನೇ ಹೇಳ್ತೀನಿ, ವೈಯಕ್ತಿಕವಾಗಿ ಹೇಳ್ತೀನಿ. ಯಾಕಂದ್ರೆ ಒಬ್ಬ ಅಧಿಕಾರಿ ನಿಷ್ಠೆಯಿಂದ ಕೆಲಸ ಮಾಡಿದ್ದೇ ಆದ್ರೆ ಯಾವ ಹಗರಣಗಳು, ಯಾವ ಭ್ರಷ್ಟಾಚಾರಗಳು ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ನಾನು ನನ್ನ ಕೆಲಸವನ್ನ 100% ಆಗಿ ಮಾಡಿದೀನಿ, ಅದಕ್ಕೆ ನಾನು ಪ್ರಾಮಾಣಿಕತೆಯನ್ನ ಸಲ್ಲಿಸಿದ್ದೀನಿ ಆ ಕೆಲಸಕ್ಕೆ ಅಂದಾಗ ಆ ಇಡೀ ಸ್ತರದಲ್ಲಿ ಬರುವಂತ ಎಲ್ಲ ಅಧಿಕಾರಿಗಳು ಆಟೋಮೆಟಿಕ್ ಆಗಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಲೇಬೇಕಾಗುತ್ತೆ. ಹಾಗಾದ್ರೆ ಇಷ್ಟೆಲ್ಲ ಅಧಿಕಾರಿಗಳ ಕೈಯಿಂದ ಪಾಸಾಗಿ ಬರ್ತಕ್ಕಂತ ಬಿಲ್ಗಳು ಯಾರ ಅಕೌಂಟಿಗೆ ಹೋಗಿ ಬೀಳ್ತಾ ಇದೆ ಅಂದ್ರೆ, ಆರಾಮಾಗಿ ಕೆಲಸ ಮಾಡದೆ ಒಂದಷ್ಟು ಯಂತ್ರೋಪಕರಣಗಳನ್ನ ಉಪಯೋಗಿಸಿ ಕೆಲಸ ಮಾಡಿ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರನ್ನ ಕೊಟ್ಟು ಅದರಿಂದ ಆರಾಮಾಗಿ ದುಡ್ಡನ್ನ ಗಳಿಸ್ತಾ ಇದ್ದಾರೆ ಒಂದಷ್ಟು ಜನ. ಅವರಿಗೆ ಈ ಬಿಸಿ ಮುಟ್ಟಿಸೋದಾದ್ರೆ ಯಾರು ಹಾಗಾದ್ರೆ? ಈ ಮೂಲಕ ನಾವು ಸಾರ್ವಜನಿಕ ಹಿತಾಸಕ್ತಿಗಾಗಿ ಮಾಧ್ಯಮಗಳ ಧ್ವನಿ ಎತ್ತಿದಾಗ್ಲೂ ಈ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ ಅಂದ್ರೆ, ನಮ್ಮ ವಾಹಿನಿಯಿಂದ ಕಳೆದ 2 ತಿಂಗಳ ಹಿಂದೆನೆ ಕುಷ್ಟಗಿ ತಾಲೂಕಿನ ಹನುಮನಾಳ ಪಂಚಾಯಿತಿಯಲ್ಲಿ ನಡೆದಿರುವಂತಹ ಹಗರಣಗಳ ಬಗ್ಗೆ ದಾಖಲಾತಿಗಳಿದೆ ಸರ್, ಇದರ ಬಗ್ಗೆ ತನಿಖೆಯನ್ನ ನಡೆಸಿ, ಇಲ್ಲಿ ನಡೆದಿರುವಂತಹ ಹಗರಣಕ್ಕೆ ನ್ಯಾಯವನ್ನ ಕೊಡಿಸಿ, ಇದರ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರನ್ನ ಕಾಯಂ ನಿವೃತ್ತಿಯನ್ನ ಗೊಳಿಸಿ ಅಂತ ಲೆಟರ್ ಅನ್ನ ಕಳಿಸಿದ್ರು ಸಹ ಎಡಿ ಅವರು ನಮಗೆ ಯಾವುದೇ ಲೆಟರ್ ಬಂದಿಲ್ಲ ಅಂದ್ರು, ಇಒ ಅವರು ನಮಗೆ ಮಾತಾಡೋಕೆ ಟೈಮೇ ಇಲ್ಲ ಅಂದ್ರು. ಹಾಗಾದ್ರೆ ಒಬ್ಬ ನ್ಯಾಯಯುತವಾಗಿ ಕೆಲಸ ಮಾಡಿದಂತಹ ವ್ಯಕ್ತಿ ಅವನ ಕೆಲಸಕ್ಕೆ ಕೊಡ್ತಕ್ಕಂತ ಸಮರ್ಥನೆ ಇದೇನಾಗಾದ್ರೆ? ಇವರು ನ್ಯಾಯವಾಗಿ ಕೆಲಸ ಮಾಡಿದ್ರೆ ನಮ್ಮಿಂದ ನುಡಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇರ್ಲಿಲ್ಲ. ತನಿಖೆನ ಮಾಡ್ತೀವಿ ಅಂತ ಈಗ ಹೇಳುವಂತ ಎಡಿ ಅವರು 2 ತಿಂಗಳ ಹಿಂದೆ ಬಂದಂತಹ ಲೆಟರ್ಗೆ ಇನ್ನು ಯಾಕಾಗಾದ್ರೆ ಆಕ್ಷನ್ ತಗೊಂಡಿಲ್ಲ, ನಮಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳುವಂತ ಎಡಿ ಅವರೇ, ಹಾಗಾದ್ರೆ ಬಂದಂತ ಲೆಟರ್ ಎಲ್ಲೋಯ್ತು? ನೀವು ಲೆಟರ್ ಅನ್ನ ನೋಡೇ ಇಲ್ವಾ? ಹಾಗಾದ್ರೆ ಇಡೀ ಮಾಹಿತಿಯನ್ನ ಬರೆದು ನಮ್ಮ ಆಫೀಸಿಂದಾನೇ ಲೆಟರ್ ಅನ್ನ ಎಡಿ ಆಫೀಸ್ಗೆ ಕಳಿಸ್ಕೊಟ್ಟಿದೀವಿ. 2 ತಿಂಗಳ ಹಿಂದೆ ಕಳಿಸಿದಂತಹ ಲೆಟರು ಎಡಿ ಅವರಿಗೆ ಬರ್ತೋಗಿರ್ಬೇಕು. ಈ 2-3 ವರ್ಷಗಳಲ್ಲಿ ನಡೆದಂತಹ ಕಾಮಗಾರಿಗಳು ಏನು ಈಗುಗುಂಡಿಗಳು, ಕೃಷಿ ಹೊಂಡಗಳು ಮಾಯವಾಗಿರ್ಬೇಕು ಅನ್ಸುತ್ತೆ. ಹಾಗಾದ್ರೆ ಮಾಯವಾಗಿರೋ ಕೃಷಿ ಹೊಂಡಗಳನ್ನ ಅಲ್ಲಿಂದ ಎತ್ತೋಕೆ ಸಾಧ್ಯನಾ? ಈ ಅಧಿಕಾರಿಗಳು ಬಂದು ಮಾಯವಾಗಿರುವಂತಹ ಕೃಷಿ ಹೊಂಡಗಳನ್ನ, ಕೃಷಿ ಹೊಂಡಗಳು ನಿರ್ಮಾಣ ಆಗಿರುವಂತಹ ಜಾಗಗಳನ್ನ ಪರಿಶೀಲನೆ ಮಾಡಿ ಈ ಮಾಯ ಮಾಡಿದಂತಹ ದೇವಮಾನವರು ಯಾರ್ಯಾರಿದ್ದಾರೋ ಅವರನ್ನೆಲ್ಲ ನೇರವಾಗಿ ಸ್ವರ್ಗಕ್ಕೆ ಕಳಿಸುವಂತ ಕೆಲಸ ಮಾಡ್ತಾರ, ಕಾದ್ ನೋಡ್ಬೇಕಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NKS TV4. ಇದು ನಿರಂತರ ಕಾರ್ಯಪಡೆ. ಇಂಥದ್ದೇ ಇನ್ನೊಂದೇ ಹಗರಣಗಳನ್ನ ನಿಮ್ಮ ಮುಂದೆ ಬಯಲು ಮಾಡೋಕೆ ನಾವು ಸದಾ ಸಿದ್ಧ.